ಹಾಯ್ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಮತ್ತು ಸ್ನೇಹಿತೆಯರಿಗೆ ನನ್ನ ನಮಸ್ಕಾರಗಳು. ಈ ವಿಡಿಯೋ ಏನಪ್ಪ ಅಂದರೆ ನನ್ನ 9ನೇ ವರ್ಷದ ಶಬರಿಮಲೆ ಯಾತ್ರೆ ವಿಡಿಯೋ ಆಗಿರ್ತದೆ. ದಯವಿಟ್ಟು ಯಾರು ನನ್ನ ವಿಡಿಯೋ ನೋಡಿಲ್ಲ ಅವರು ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಅಮೂಲ್ಯ. ಈ ಯಾತ್ರೆ ಹೇಗಿತ್ತು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋ ನೋಡಿ.
ಸ್ವಾಮಿ ಶರಣಂ. ಎಲ್ಲ ಹೇಗಿದ್ದೀರಾ? ಪ್ರತಿ ವರ್ಷದಂತೆ ಈ ವರ್ಷವೂ ನಾನು ಮಾಲೆ ಹಾಕ್ಸ್ಕೊಂಡಿದ್ದೀನಿ. ನಿನ್ನೆ ತಾನೇ ನೈಟ್ ಹಾಕ್ಸ್ಕೊಂಡೆ. ಬೆಳಗ್ಗೆ ಎಲ್ಲ ಚಪ್ಪರ ಎಲ್ಲ ರೆಡಿ ಮಾಡ್ತಾಯಿದ್ವಿ. ನಮ್ಮ ಸ್ವಾಮಿಗಳೆಲ್ಲ ಸೇರಿಕೊಂಡು ಎಲ್ಲ ಚಪ್ಪರ ಎಲ್ಲ ಕಟ್ಟಿ ಅಲ್ಲೇ ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡಿ ನಾವು ದೇವರ ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ವಿ. ಮಾಡಿಬಿಟ್ಟು ಮತ್ತೆ ಜಮೀನು ಕಡೆ ಹೋದ್ವಿ. ಸ್ವಲ್ಪ ಬಾಳೆಕಂದು ಅವೆಲ್ಲ ತರಬೇಕು ಅಂತ ಗುರುಸ್ವಾಮಿಗಳೆಲ್ಲ ಹೇಳಿದರು. ಅದಕ್ಕೆ ಕಟ್ ಮಾಡ್ಕೊಂಡು ಬರೋಣ ಅಂತ ಒಂದು ಟಾಟಾ ಏಸಿ ತಗೊಂಡು ಎಲ್ಲ ಸ್ವಾಮಿಗಳು ಸೇರಿಕೊಂಡು ಅಲ್ಲಿಗೆ ಹೋದ್ವು. ತೋಟದಲ್ಲೆಲ್ಲ ಕಟ್ ಮಾಡಿಕೊಂಡು ಟಾಟಾ ಏಸಿ ಮೇಲಕ್ಕೆ ಎತ್ತು ಹಾಕ್ತಾಯಿದ್ವಿ. ಹಾಕೊಂಡು ಹಂಗೆ ಸಂಜೆ ಟೈಮ್ ಮನೆಗೆ ಬಂದು ನಮ್ಮ ದೊಡ್ಡಮ್ಮನ ಮನೇಲಿ ಇವತ್ತು ಪೂಜೆ ಇಟ್ಕೊಂಡಿದ್ದು. ಅಲ್ಲೇ ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸಿ ಮತ್ತೆ ಮಾರನೆಗೆ ಎಲ್ಲ ನೈಟೆಲ್ಲ ಚಪ್ಪರ ಎಲ್ಲ ಹಾಕಬೇಕಿತ್ತು. ಪೆಂಡಲೆಲ್ಲ ತಗೊಬಂದು ಎಲ್ಲ ಪೆಂಡಲೆಲ್ಲ ಹಾಕಿ ರೆಡಿ ಮಾಡಿ, ಯಾಕೆಂದರೆ ಪಡಿ ಪೂಜೆ ಇತ್ತು ಬೆಳಗಿನ ಮಾರನೆಗೆ. ಅವೆಲ್ಲ ಬೆಳಿಗ್ಗೆ ಹೊರಗೆಲ್ಲ ರೆಡಿ ಮಾಡಿದ್ದು. ಎಲ್ಲ ಬಾಳೆಕಂದೆಲ್ಲ ತಗೊಬಂದಿದ್ವಲ್ಲ, ಅದೆಲ್ಲ ಮಂಟಪ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ಎಲ್ಲ ಸ್ವಾಮಿಗಳು ಸೇರಿಕೊಂಡು ಅದನ್ನು ಪಟಾನೆಲ್ಲ ಎಳೆದು ನಮ್ಮ ಗುರುಸ್ವಾಮಿಯವರು ತುಂಬ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ನಾವು ಸಪೋರ್ಟ್ ಮಾಡೋದು. ಎಲ್ಲ ಸೇರಿಕೊಂಡು ಮಂಟಪ ಎಲ್ಲ ರೆಡಿ ಮಾಡಿ ತೋರಣಗಳೆಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ ನಮ್ಮ ಸ್ವಾಮಿಗಳು. ಹಾಗೆ ನೈಟೆಲ್ಲ ಒಲೆ ಎಲ್ಲ ಹಾಕಿ ಅಡುಗೆ ಎಲ್ಲ ಮಾಡಬೇಕಿತ್ತು. ಬೆಳಗ್ಗೆ ಎಲ್ಲ ಊಟ ಇತ್ತಲ್ಲ, ದೇವ್ರ ದರ್ಶನ ಪೂಜೆ ಇತ್ತು, ಪಡಿ ಪೂಜೆ. ಹಾಗೆ ಪಡಿಗೆಲ್ಲ ಅಲಂಕಾರ ಮಾಡಿ ತುಂಬ ಟೈಮ್ ಹಿಡೀತು ಅಲಂಕಾರ ಮಾಡೋಕ್ಕೆ. ಹಾಗೆ ಮತ್ತೆ ಮಾರನೆಗೆ ಫೋಟೋ ಮೆರವಣಿಗೆ ಮಾಡಿದ್ವಿ. ಊರು ಒಳಗಡೆ ಎಲ್ಲ ಮೆರವಣಿಗೆ ಮಾಡ್ಕೆ ಬಂದು ಎಲ್ಲ ಸ್ವಾಮಿಗಳು ಹಾಡೆಲ್ಲ ಹೇಳ್ಕೊಂಡು ಒಂದು ರೌಂಡ್ ಎಲ್ಲ ಊರು ಫುಲ್ ಎಲ್ಲ ಮೆರವಣಿಗೆ ಮಾಡಿಕೊಂಡು ಮತ್ತೆ ಮಾರನೇ ಕಟ್ಟಿತ್ತು. ಕಟ್ಕೊಂಡು ಎಲ್ಲ ಹೊಡೆದು ಕಾಯೆಲ್ಲ ಹೊಡೆದು ಮತ್ತು ನಮ್ಮ ಯಾತ್ರೆನ ಶುರು ಮಾಡಿದ್ವು. ಅಲ್ಲಿಂದ ಮುಂದೆ ಹೋದು ಕೇರಳ ಕಡೆ ಎಲ್ಲ ಹೋಗ್ತಾಯಿದ್ವು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಸ್ವಾಮಿಗಳು ತುಂಬ ಖುಷಿಯಿಂದ ಡ್ಯಾನ್ಸ್ ಎಲ್ಲ ಮಾಡಿದರು. ನಾನು ಕೂಡ ಫೋಟೋ ಎಲ್ಲ ತಗೊಂಡೆ, ವೀಡಿಯೋ ಎಲ್ಲ ಮಾಡಿಕೊಂಡೆ ಸ್ವಲ್ಪ. ಅಲ್ಲಿ ಕೇರಳ ಪ್ಲೇಸೆಲ್ಲ ತುಂಬ ಚೆನ್ನಾಗಿತ್ತು. ಹೋಗ್ಬೇಕಿದ್ರೆ ನಾನು ವೀಡಿಯೋಸ್ ಎಲ್ಲ ಮಾಡಿದೆ. ಅಲ್ಲಿಂದ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ವು ಬಸ್ಸು. ಅಲ್ಲಿ ಊಟ ಮಾಡೋಣ ಅಂತ ಉಡುಪಿ ಅಂತ ಒಂದು ಹೋಟ್ಲಿತ್ತು ಅಲ್ಲಿ ಕೇರಳದಲ್ಲೇ. ಅವರು ಕನ್ನಡ ಚೆನ್ನಾಗಿ ಮಾತಾಡ್ತಿದ್ರು. ಅಲ್ಲೆಲ್ಲ ಊಟ ಮಾಡ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಎರಿಮಲೆ ಕಡೆ ಬಂದವು. ಎರಿಮಲೆಗೆ ಬಂದು ಎಲ್ಲ ಇಳಿದು ಮತ್ತು ಅಲ್ಲಿಂದ ಇನ್ನು ಬಣ್ಣ ಎಲ್ಲ ಹಚ್ಬೇಕಿತ್ತು. ಬಣ್ಣ ಎಲ್ಲ ಹಚ್ಕೊಂಡು ಸ್ವಾಮಿಗಳೆಲ್ಲ ಡ್ಯಾನ್ಸ್ ಮಾಡಬೇಕು. ತುಂಬ ಖುಷಿ ಆಯಿತು. ಅಲ್ಲಿಂದ ಕುಂತ್ಕೊಂಡು ಮತ್ತೆ ಪಂಪೆ ಕಡೆ ಹೋಗಬೇಕಿತ್ತು. ನೀಲಕಲ್ಲು ಅಲ್ಲಿ ಲಾಸ್ಟು ಬಸ್ಸು. ನೀಲಕಲ್ಲು ಅಂತ ಒಂದು ಜಾಗ ಇದೆ, ಅಲ್ಲಿಗೆ ಲಾಸ್ಟು. ಪಂಪೆಗೆ ಹೋಗಲ್ಲ ಬಸ್ಸು. ನೀಲಕಲ್ಲಿಂದ ಬೇರೆ KSRTC ಬಸ್ಸಲ್ಲಿ ಹೋಗಬೇಕು, ಅವ್ರ ಡಿಪಾರ್ಟ್ಮೆಂಟ್ ಗಾಡಿಯಲ್ಲಿ. ಅಲ್ಲೇ ಬಸ್ ಹತ್ಕೊಂಡು ಎಲ್ಲ KSRTC bus ಹತ್ಕೊಂಡು ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇತ್ತು. ಅಲ್ಲಿಂದ ಪಂಪೆಗೆ ಹೋದ್ವು. ನೋಡಿ, ಇದೇ ಪಂಪೆ, ತುಂಬ ಪವಿತ್ರವಾದ ಜಾಗ ಪಂಪೆ ಇದು. ಇಲ್ಲಿ ಸ್ನಾನ ಎಲ್ಲ ಮಾಡಬೇಕು. ಮತ್ತು ಕಟ್ಟೆಲ್ಲ ಬಿಚ್ಚಿ ಗುರುಸ್ವಾಮಿಗಳು ನಮಗೆ ಕೊಡ್ತಾರೆ. ಅಲ್ಲಿವರೆಗೆ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು, ನಾನು ಕೂಡ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಅಲ್ಲೇ ಮಾಡಿಕೊಂಡು ನೀರೆಲ್ಲ ಮುಳುಗಿ ನನ್ನ ತಮ್ಮನೂ ಕೂಡ ಸ್ನಾನ ಎಲ್ಲ ಮಾಡ್ದೆ. ಅಲ್ಲಿಂದ ಕಟ್ಟೆತ್ಕೊಂಡು ಶಬರಿಮಲೆ ಕಡೆಗೆ ಯಾತ್ರೆ ಮಾಡಿದ್ವಿ. ಯಾಕಂದರೆ ಇಲ್ಲಿಂದ ಬೆಟ್ಟನ ತುಂಬ ಹತ್ತಬೇಕು. ಯಾವುದೇ ರೀತಿಯಾದಂಥ KSRTC ವ್ಯವಸ್ಥೆ ಇಲ್ಲ, ಅಲ್ಲಿಗೆ ಹೋಗಲ್ಲ ಬೆಟ್ಟದ ಮೇಲಕ್ಕೆ. 9 ಕಿಲೋಮೀಟ್ರು ಆ ಮೇಡನ್ನು ಹತ್ಕೊಂಡು ನಾವು ಸ್ವಾಮಿಗಳು ತುಂಬ ಶ್ರಮೆಪಟ್ಟು ಹೋಗಬೇಕು. ನಾನು ಹೇಳೋದಷ್ಟೇ, ಚಿಕ್ಕ ಪಾಪುಗಳು ಕರ್ಕೊಬಂದವರು ನಿಮ್ಮ ನಿಮ್ಮ ಮಗುನ ಜೋಪಾನವಾಗಿ ಜೊತೇಲಿ ಕರ್ಕೊಬರ್ಬೇಕು. ಯಾಕೆಂದರೆ ಇದೆಲ್ಲ ತುಂಬ ಕಠಿಣವಾದಂಥ ಜಾಗಗಳು ಇವು. ಹಾಗೆ ನಮ್ಮ ಸ್ವಾಮಿಗಳೆಲ್ಲ ತುಂಬ ಬೆಟ್ಟ ಎಲ್ಲ 9 ಕಿಲೋಮೀಟ್ರೆಲ್ಲ ಹತ್ಬೇಕಿತ್ತಲ್ಲ, ಸುಸ್ತಾಗಿ ಅಂತ ಸ್ವಲ್ಪ ಸುಸ್ತು ಸುಸ್ತು ಅಂತೆಲ್ಲ ಅರ್ಧಂತರ ಸ್ವಲ್ಪ ನಿಂತ್ಕೊಂಡು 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 ಹೋಗ್ತಾಯಿದ್ರು. ಅಲ್ಲೇ ಪಾಪ ಚಿಕ್ಕ ಪಾಪು ಒಂದು ಸ್ವಾಮಿ ಮಾಲಿಗಪುರ, ಅವಳು ಹೊತ್ಕೊಂಡು ಬರ್ತಾಯಿದ್ಲು. ನಾನು ಅವಳನ್ನು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿದೆ ಪಾಪ. ಅಲ್ಲಿಂದ ಸನ್ನಿಧಾನ ಹತ್ರಕ್ಕೆ ಬಂದು ಸೇರಿದ್ವು. ನೋಡಿ, ಇದೇ ಸನ್ನಿಧಾನ. ಇಲ್ಲಿ ಸ್ವಲ್ಪ ಫುಲ್ಲು ರಶ್ ಇತ್ತು. ಒಂದು 2 ಗಂಟೆ ಟೈಮ್, 3 ಗಂಟೆ ಒಂದೇ ಕಡೆ ನಿಂತಿದ್ವಿ ಇಲ್ಲಿ ಎಲ್ಲವೇ ಸೇರಿಕೊಂಡು. ಅಲ್ಲಿಂದ ಸ್ವಲ್ಪ ಜನ ಸ್ವಲ್ಪ ಜನ ಗ್ಯಾಪ್ ಮಾಡಿ ಮಾಡಿ ಬಿಡ್ತಾಯಿದ್ರು. ಇನ್ನು ಪಡಿ ಹತ್ತಬೇಕಿತ್ತು. ದೇವ್ರ ದರ್ಶನ ಹತ್ರ ಹತ್ತತ್ರ ಹೋಗ್ತಾಯಿದ್ವಿ, ಹೋಗೋದು. ನೋಡಿ, ಇದೇ ತುಪ್ಪದ ಕೊಂಡೆ. ಇಲ್ಲಿ ನಾವು ಪ್ರತಿಯೊಂದು ಕಾಯಿಗಳು ತಂದ್ರನ್ನ ಈ ತುಪ್ಪದ ಕೊಂಡೆಗೆ ನಾವು ಎಸಿಬೇಕು. ಆವಾಗ ನಮ್ಮ ಹರಕೆ ತೀರುತ್ತವೆ. ಅಲ್ಲಿಂದ ಮುಂದೆ ಹೋದ್ವು. ತುಂಬ ರಶ್ ಇತ್ತು ಅಲ್ಲಿ, ಸಿಕ್ಕಾಪಟ್ಟೆ ರಶ್ ಇತ್ತು. ಜ್ಯೋತಿ ಟೈಮಲ್ಲಂತೂ ಫುಲ್ಲು ರಶ್ ಇರುತ್ತೆ. ಆವಾಗ ಒಂದು 3 ದಿನ 4 ದಿನ ಆಗುತ್ತೆ ದರ್ಶನ ಮಾಡೋ ಅಷ್ಟರಲ್ಲಿ.
ಈ ವರ್ಷ ನಮಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಸೀದಾ ನೀಟಾಗಿ 18 ಮೆಟ್ಲ ಹತ್ರ ಹೋದ್ವಿ. ಅಲ್ಲಿಂದ ಮೆಟ್ಲು ಹತ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಮೇಲಕ್ಕೆ ಹೋದ್ವಿ. ಹಾಗೆ ಮುಂದೆ ಹೋಗಿ ಸ್ವಾಮಿ ಅಯ್ಯಪ್ಪನ ಕಣ್ತುಂಬ ನೋಡಿ ಮನಸ್ಸಿಗೆ ತುಂಬ ಹಗುರವಾಯಿತು. ಇಲ್ಲಿಗೆ ಈ ವಿಡಿಯೋ ದರ್ಶನದ ವಿಡಿಯೋ ಆಗಿರುತ್ತದೆ. ಬಾಯ್.